ರೈತರ ಹೆಸರು ಆಧಾರ್ನಲ್ಲಿ ಮಿಸ್ ಮ್ಯಾಚ್ ಆಗಿದ್ದರೆ ಈ ಯೋಜನೆ ಹಣ ಸಿಗುವುದಿಲ್ಲ. pmkisanyojana ಹಣ ಪಡೆಯಲು ಹೆಸರು ಹಾಗೂ ಆಧಾರ್ ಹೆಸರು ಹೋಲಿಕೆ ಅಗತ್ಯ. ಮಿಸ್ ಮ್ಯಾಚ್ ಆದರೆ ಹಣ ಕ್ರೆಡಿಟ್ ಆಗದೇ ಇರಬಹುದು. ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ಸರಿಪಡಿಸಬಹುದಾದ ಅವಕಾಶವಿದೆ. ಫಾರ್ಮರ್ ಕಾರ್ನರ್ ಅಥವಾ ಹತ್ತಿರದ CSC ಕೇಂದ್ರಕ್ಕೆ ಭೇಟಿ ನೀಡಿ. ರೈತರಿಗೆ ಹಣಕಾಸು ನೆರವು ನೀಡುವ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತು ಹಣ ಶೀಘ್ರದಲ್ಲೇ ರೈತರ ಖಾತೆಗಳಿಗೆ ಜಮಾ ಆಗಲಿದೆ ಎಂದು ನಿರೀಕ್ಷೆಯಿದೆ. ಆದರೆ ಹೆಸರಿನ ಜೋಡಣೆಯಲ್ಲಿ ತಪ್ಪಿದ್ದರೆ ಈ ಹಣ ತಲುಪದ ಸೂಚನೆಯಿದೆ. ಹೌದು, ಪಿಎಂ ಕಿಸಾನ್ ಯೋಜನೆಯ ಲಾಭ ಪಡೆಯಲು ಹೆಸರು ಹಾಗೂ ಆಧಾರ್ ಕಾರ್ಡ್ನ ಹೆಸರು ಸರಿಹೊಂದಬೇಕು. ಹೆಸರು ಹೋಲಿಕೆಯಲ್ಲಿ ತಪ್ಪಿದ್ದರೆ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗದೇ ಇರಬಹುದು. ಜೊತೆಗೆ ಈ ತೊಂದರೆ ಎದುರಾಗಿದ್ರೆ ತಕ್ಷಣವೇ ಸರಿಪಡಿಸಬಹುದು. ಆನ್ಲೈನ್ನಲ್ಲಿ ಸರಿಪಡಿಸಲು ಪಿಎಂ ಕಿಸಾನ್ ಪೋರ್ಟಲ್ಗೆ ಹೋಗಿ ಫಾರ್ಮರ್ ಕಾರ್ನರ್ ವಿಭಾಗದಲ್ಲಿ "Updation of self registered farmer" ಆಯ್ಕೆ ಮಾಡಿ, ಆಧಾರ್ ಸಂಖ್ಯೆ, ಕ್ಯಾಪ್ಚಾ ನಮೂದಿಸಿ, ನಿಮ್ಮ ನಿಜವಾದ ಹೆಸರು ಹಾಕಿ ಸಬ್ಮಿಟ್ ಒತ್ತಿರಿ. ಮತ್ತು ನೀವು ಆಫ್ಲೈನ್ ಮೂಲಕ ತಿದ್ದುಪಡಿ ಮಾಡಬೇಕೆಂದರೆ ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರ CSC centre ಅಥವಾ ಕೃಷಿ ಇಲಾಖೆ ಕಚೇರಿಗೆ ಭೇಟಿ ನೀಡಿ ಆಧಾರ್ ಕಾರ್ಡ್, ಭೂಮಿಯ ದಾಖಲೆ, ಬ್ಯಾಂಕ್ ಪಾಸ್ಬುಕ್ ಮುಂತಾದ ದಾಖಲೆಗಳೊಂದಿಗೆ ಹೋಗಿ ಹೆಸರು ಸರಿಪಡಿಸಬಹುದು. ಇನ್ನು ಕೆಲವು ಪ್ರಮುಖ ಸೂಚನೆಗಳು: ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗಿರಬೇಕು, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಸಕ್ರಿಯವಾಗಿರಬೇಕು, KYC ಪೂರ್ಣಗೊಂಡಿರಬೇಕು ಮತ್ತು ನೋ your status ಮೂಲಕ ಆಧಾರ್ ಜೋಡಣೆ ಸ್ಥಿತಿಯನ್ನು ಪರೀಕ್ಷಿಸಬೇಕು. ಹಣ ಬಂದಿದೆಯೇ ಇಲ್ಲವೇ ಎನ್ನುವ ಅನುಮಾನವಿದ್ದರೆ ಪಿಎಂ ಕಿಸಾನ್ ವೆಬ್ಸೈಟ್ಗೆ ಹೋಗಿ ಡ್ಯಾಶ್ಬೋರ್ಡ್ ಟ್ಯಾಬ್ ಮೂಲಕ ರಾಜ್ಯ, ಜಿಲ್ಲೆ, ಪಿಂಚಣಿ ಮಾಹಿತಿ ಆಯ್ಕೆ ಮಾಡಿ ಗೆಟ್ ರಿಪೋರ್ಟ್ ಒತ್ತಿದರೆ ಲಾಭ ಪಡೆಯುವವರ ಪಟ್ಟಿಯಲ್ಲಿ ನಿಮ್ಮ ಹೆಸರು ನೋಡಬಹುದಾಗಿದೆ. ಪಿಎಂ ಕಿಸಾನ್ ಯೋಜನೆಯು 2019ರಿಂದ ಚಾಲನೆಯಲ್ಲಿದೆ. ಈ ಯೋಜನೆಯಡಿ ಪ್ರತಿ ವರ್ಷ 6,000 ಸಹಾಯಧನವನ್ನು ಮೂರು ಸಮಾನ ಕಂತುಗಳಲ್ಲಿ ರೈತರ ಆಧಾರ್ ಜೋಡಿತ ಖಾತೆಗೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ವರ್ಗಾಯಿಸಲಾಗುತ್ತದೆ. ಈ ಯೋಜನೆಯ ಲಾಭ ಪಡೆಯಲು ಸರಿಯಾದ ವಿವರಗಳನ್ನು ಅಪ್ಡೇಟ್ ಮಾಡುವುದು ಅತ್ಯಂತ ಅಗತ್ಯವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.